Hello guys, good afternoon. ಈಗ ಟೈಮ್ ಆಗಿರೋದು three o'clock, three fifteen, ಅಂದರೆ ಹದಿನೈದು ನಿಮಿಷ ಜಾಸ್ತಿ ಇದೆ ನಮ್ಮ ಮನೆಯಲ್ಲಿ. ಸೊ ಈಗ ಪ್ಲ್ಯಾನ್ ಮಾಡಿದ್ವಿ ಎಲ್ಲಿಗೆ ಹೋಗೋಣ ಅಂತ. ಅಂದರೆ ಸರ್ಪ್ರೈಸು, ಒಂದು ಒಳ್ಳೆ ಪ್ಲೇಸು, ಬೇರೆ ಸ್ಟೇಟ್ಗೆ ಹೋಗ್ತಾ ಇದ್ದೀವಿ. ಫುಲ್ ಸರ್ಪ್ರೈಸ್ ಗೈಸ್. ನೋಡಿ, ಇವತ್ತು ರಾತ್ರಿ ಹೊರಡ್ತಾ ಇದ್ದೀವಿ. So we are heading towards.
So we will keep updating guys.
Keep updating, stay tuned. ಮತ್ತೆ ಏನು ಗೊತ್ತಾ, ಈಗ ಪೂರಾ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ. ಈಗೇನು ಒಂದು ಟೂ ತ್ರೀ ಅವರ್ಸಲ್ಲಿ ಹೊರಡ್ತೀವಿ. ನೋಡಿ ಗೈಸ್, ಹುಡುಗರ ಪ್ಲ್ಯಾನ್ ಅಂದರೆ ಹಂಗೇನೆ, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಆರಾಮಾಗಿ. ಏನು ತೊಂದರೆ ಇಲ್ಲ ಗೈಸ್. ಸೂಪರಾಗಿ ಸೂಪರಾಗಿರೋ ಲೊಕೇಶನ್ಗಳು, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ತಮ್ನೇಲಲ್ಲಿ ಹಾಕ್ತೀನೋ ಹಾಕಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಒಂದು ಬೇರೆ ಸ್ಟೇಟ್ಗೆ ಹೋಗ್ತಾ ಇದೀವಿ ಗೈಸ್. ಒಂದು ಒಳ್ಳೆ ಪೀಸ್ ಆಗಿರೋ ಅಂಥ ಜಾಗಕ್ಕೆ ಆರಾಮಾಗಿ ಹೋಗಿ ಬರೋಣ ಗೈಸ್, ಓಕೆನಾ? Stay tuned. ನಮ್ಮಮ್ಮ ಶೂಟ್ ಆಗ್ತಾ ಇದ್ದಾರೆ ಈಗ.
ಶೂಟ್ ಆಗ್ತಿದ್ದಾರೆ. What is that shoot?
ಹ್ಞೂ
Bye bye guys.
Luggage ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಜಸ್ಟ್ ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳಲ್ಲ, ತಮ್ನೈಲಲ್ಲೂ ಹಾಕಲ್ಲ. It's a secret place. ಎಲ್ಲರಿಗೂ ಒಂದೊಳ್ಳೆ ಸರ್ಪ್ರೈಸು, ಒಂದೊಳ್ಳೆ ಲೊಕೇಶನು ಎಲ್ಲ ಕಡೆ ತೋರಿಸ್ತೀನಿ. ಸೂಪರಾಗಿರುತ್ತೆ, ನೋಡ್ಕೊಳ್ಳೋಣ ಬನ್ನಿ. ಸ್ಟೇ ಟ್ಯೂನ್ಡ್ ಗೈಸ್. ಎಲ್ಲ ನಮ್ಮ ಜರ್ನಿ ಎಲ್ಲ ಕಂಪ್ಲೀಟಾಗಿ ತೋರಿಸ್ತೀವಿ, ಸರಿನಾ? ಮಮ್ಮಿಗೆ ಒಂದು ಬಾಯ್ ಹೇಳ್ಬಿಡೋಣ. ಮಮ್ಮಿ ಬಾಯ್, ಹೋಗಿ ಬರ್ತೀವಿ.
Bye, happy journey.
ಹ್ಞೂ ಓಕೆ ಓಕೆ ಗಾಯ್ಸ್, ಈಗ ನಾವು ಹೊರಡೋಣ ಬನ್ನಿ. ನಮ್ಮ ಜೊತೆನೇ ಹಂಗೆ ಟ್ರಾವೆಲ್ ಮಾಡಿ. Stay tuned. ಹ್ಞೂ ಗಾಯ್ಸ್, ಈಗ ಹೊರಡ್ತಾ ಇದ್ದೀವಿ. ಜಸ್ಟ್ ಈಗ ಏನಿಲ್ಲ, ಗೇಟ್ ಓಪನ್ ಮಾಡಿ. ನನ್ನ ತಮ್ಮ ಇಲ್ಲಿದ್ದಾನೆ, ಹಿಡ್ಕೊಪ್ಪ.
Guys hello.
Gate ಸ್ವಲ್ಪ ಹಿಡ್ಕೊಳಪ್ಪ.
ಏ ತಡಿಯಪ್ಪ. ಹಾಂ ಸರಿ ಗೈಸ್, ನಮ್ಮ ದೊಡ್ಡಮ್ಮ ಬಂದವ್ರೆ ಬಿಡಾಕೆ.
ಹುಷಾರಾಗಿ ಹೋಗು.
ಹ್ಞೂ
ಆರಂಭವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು, ಬಾಕಿ ಮರು ಜನ್ಮಕ್ಕೂ ಬೇಕು ಈ ಪ್ರೀತಿಯು. ನಿನ್ನ ಅನುಲಾಪ ಮಾತಲ್ಲಿ ನಾ ತೇಲಲು, ನಾಲ್ಕು ದಿಕ್ಕಲ್ಲಿಯೂ ಪ್ರೀತಿ ಹಸಿರಾ.
ಗಾಯ್ಸ್, ಒಂದು ವಿಷಯ ಹೇಳಕ್ ಇಷ್ಟಪಡ್ತೀವಿ. ಈಗ ಇಲ್ಲಿ ಈಗ ನೋಡ್ತಿದ್ದೀರಲ್ಲ, ಆ ಬಿಲ್ಡಿಂಗ್ ನೋಡ್ತಿದ್ದೀರಲ್ಲ, ಈಗ ಹಾಂ ಈಗ ನಾವು ಕೆಳಗಡೆಯಿಂದ ಅಲ್ಲಿ ಮೇಲ್ ನೋಡ್ತಿದೀವಿ.
ಅಲ್ಲಿ ಅಲ್ಲಿ ಒಂದು ಆ ಬಿಲ್ಡಿಂಗ್ ಇದೆಯಲ್ಲ, ಅಲ್ಲೇ ಒಂದು ದಿವಸ ಆರಾಮಾಗಿ ಸ್ಟೇ ಮಾಡಿ
ಈಗ ದೇವರು ಒಂದ್ ದಿವಸ ಹೆಂಗ್ ಮಾಡ್ತಾನಂದ್ರೆ ಕೊಟ್ರೆ ಅಲ್ಲಿಂದ ನಾವು ಮೇ
ಏನಾದ್ರು ಕೊಟ್ಟರೆ ಅಲ್ಲಿಂದ ನೋಡೋಣ.
अरे कहना क्या चाहते हो?
ಅದಾದ್ಮೇಲೆ
ಮೇಲ್ಗಡೆಯಿಂದ ಇಲ್ಲಿ ಕೆಳಗಡೆ ನೋಡ್ತಾ ಇರ್ತೀವಿ ಒಂದ್ ದಿವ್ಸ.
ನೋಡ್ತಾ ಇರ್ತೀವಿ ಒಂದು ದಿವಸ. Wait and watch guys, wait and watch.
ಏನಿಲ್ಲ ಗೈಸ್, ಅದು ರೂಮ್ ಅಂತ.
ಈಗ ಆಲ್ರೆಡಿ ಯಶವಂತಪುರ ಬಂದಿದ್ದೀವಿ ಗೈಸ್. ಇನ್ನೇನು ಸ್ವಲ್ಪ ಇನ್ನೂ ಒಂದು twenty minutes thirty minutes station ಇರ್ತೀವಿ guys. Stay tuned, we will see in railway station guys.
A few moments later.
Hello guys, ನಾವು we are in railway station. ಹ್ಞೂ ಏನಂದರೆ ಹೆವಿ ರಶ್ ಇದೆ guys.
Rush ಇದೆ guys,
Guys and girls, men, women ಎಲ್ಲ rush guys.
ಎಲ್ಲ ಎಲ್ಲ ರಶ್.
Guys, girls, women, ಚಿಕ್ಕ ಮಕ್ಕಳು ಎಲ್ಲ, ದೊಡ್ಡವರು ಎಲ್ಲ ಬಂದು ನೋಡಿ ಎಷ್ಟು ರಶ್ ಇದೆ ಗೈಸ್. ಸೊ ಇಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದೀವಿ ನೋಡಿ, ಫುಲ್ಲು ರಶ್ ಇದೆ. ಆ ಕಡೆ ಈ ಕಡೆ ನೋಡ್ತಾ ಇದೆ, ತಲೆ ಬಾಚ್ಕೊಂಡು ಮೇಲ್ ನೋಡಿದ್ರು ರಶ್, ಆ ಕಡೆ ನೋಡಿದ್ರು ರಶ್, ಇಲ್ಲಿ ಕೆಳಗಡೆ ಇವ್ನು ನೋಡಿದ್ರೆ ಇಲ್ಲಿ ಕೆರ್ಕಂತವನೆ, ಅಷ್ಟು ರಶ್ ಇತ್ತು.
Later.
Three hours ಆಗಿದೆ ಗೈಸ್. ಅಣ್ಣವರು ಜಪ ಮಾಡ್ತಿದ್ದಾರೆ, ಮೆಡಿಟೇಷನ್ ಗೈಸ್.
ಅವರು ದೊಡ್ಡ ಇವ್ರ ಫಾಲೋವರು ಮೋಹನ್ ಚಂದ್ರ ಕರಮು ಚಂದ್ರ ಆ.
ಗಾಂಧೀಜಿ.
ತುಂಬ ಲೀನವಾಗಿ.
ಜಪ ಮಾಡ್ತಾ ಇಲ್ಲ ಗೈಸ್, ನಿಂತು ಕೂತ್ಕೊಂಡೇ ತೂಗುರಿಸ್ತಾ ಇದ್ದೀನಿ.
ಹೌದಾ?
ಹೌದು,
ಈ ಗೈಸ್ ಆ್ಯಕ್ಚುಲಿ ಜನರಲ್ ಕಂಪಾರ್ಟ್ಮೆಂಟ್ ಅಲ್ಲ ಇದು. ಯಾವುದೋ ಒಂದು ಬೋಗಿ ಹತ್ಬಿಟ್ಟು ಅಣ್ಣವರು ಕೆಳಗೆ ಹಾಸಿಗೆ ಹಾಸಿ ಮಲ್ಕೊಂಡು ಅಂತ ಮಚ ಮಚ
ಏನು ಒಳ್ಳೆ ಪ್ರೇಮ್ ಅಂತ ಗೈಸ್, ವೈಜಾಗಿಂದ. ಸೊ it's good. ನೋಡ್ರಿ, ಸೀಟ್ ಎಲ್ಲ ಕೊಟ್ಟಿದ್ದಾರೆ.
ಏನು ಇದು ಆ್ಯಕ್ಚುಲಿ
ಇವರು ನಮ್ಮ ಹೊಸ ಫ್ರೆಂಡ್ ಗೈಸ್, ಯಾರಲ್ಲಿ ವೈಜಾಗಿಂದ, ಬೆಂಗಳೂರಲ್ಲೇ ಓದ್ತಾ ಇದ್ದಾರೆ.
ಇದು ಆ್ಯಕ್ಚುಲಿ ಇವರು ನಮ್ಮ ಫ್ರೆಂಡ್
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಸೀಟ್ ಕೂಡ ಸ್ವಲ್ಪ ಕೊಟ್ಟಿದ್ದಾರೆ ಈ ಕಡೆ.
ಸೀಟ್ ಕೊಟ್ಟಿದ್ದಾರೆ ಗೈಸ್. ಸ್ವಲ್ಪ ವೈಜಾಗಿಂದ ಅವರು ಫ್ರೆಂಡ್ ಅವರು.
ವೈ ವೈಜಾಗಿಂದ ಅಲ್ಲ, ಬೆಂಗಳೂರಿಂದ ವೈಜಾಗ್ಗೆ.
ಅದೇಪ್ಪ ವೈಜಾಗಿನವರು ಫಸ್ಟ್.
ಹ್ಮ್ ವೈಜಾಗಿನವರು ಹೌದು.
ಹಾಂ, ವೈಜಾಗಿನವರು ಈಗ ಬೆಂಗಳೂರಲ್ಲೇ ಸ್ಟಡೀಸ್ ಮಾಡ್ತಾರೆ ಗೈಸ್. ಈಗ ಜಸ್ಟ್ ಕೇಳೋಣ, ಸ್ವಲ್ಪ ಮಲ್ಕೊಳ್ಳಿ, ರೆಸ್ಟ್ ಆಗಲಿ.
ಹೆಸರು ಕೇಳ, ಪ್ರೇಮ್ ಪ್ರೇಮ್ ಅಂತ.
ಹಾಂ
ಅಲ್ಲಿ ಮಾತಾಡಿದಾಗ ಎಷ್ಟು ಮಾತಾಡ್ದ ಗೈಸ್, ಬಟ್ ಈಗ ನಿದ್ದೆ ಚಾಲು ಆಗಿದೆ ಅಂತ ಅವನಿಗೆ. ಹಾ ಹಂಗೆ ಯಾಮರ್ಸಿ ಹೋಗ್ಬಿಟ್ಟು ಅಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾನೆ ನೋಡಿ ಹೆಂಗೆ. ನನಗೆ ಗೊತ್ತೇ ಇಲ್ಲ ಅವನಲ್ಲಿ ಮಲ್ಕೊಂಡಿರೋದು. ನಾನು ಈ ಕಡೆ ಬಂದಾಗ ಆ ಕಡೆ ಕೆಳಗಡೆ ನಾನು ಮಲ್ಕೊಂಡಿದ್ದೆ, ಆ ಕಡೆ ಮಲ್ಕೊಳ್ಳೋಣ ಅಂತ ಹೋಗಿ ಆಲ್ರೆಡಿ ಮಲ್ಕೊಂಡು ನಿದ್ದೆ ಹೊಡಿತಾ ಇದ್ದಾನೆ ಫ್ರೆಂಡ್ಸ್. ನೋಡಿ ಕದೀಮನ್ ಥರ ನೋಡಿ ಅಲ್ಲಿ
ಬ್ರೋ, ಏನಪ್ಪಾ ಇದು ಇಲ್ಲಿ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಹೆಂಗ ರಶ್ ಇರ್ತಿದೆ?
ಎಲ್ಲ ಹಿಂಗೆ ರಶ್ ಇದೆ ಗಾಯ್ಸ್ ನೋಡಿ, ಫುಲ್ ರಶ್ಶು. ಟೈಮ್.
For great challenge guys.
Guys, ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆ ಗೈಸ್ ಟೈಮ್ ಇವಾಗ.
ನೋಡಿ ಇಲ್ಲಿ ಇಷ್ಟು ಜನನ ದಾಟ್ಕೊಂಡು ಇವತ್ತು ಬೆಳಗ್ಗೆ ನಾಲ್ಕು ಗಂಟೆ ಅಲ್ಲ ಗೈಸ್, ಮೂರುವರೆ ಆಗಿದೆ,
ಹೆಂಗ್ ಗೈಸ್, ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆ ಗೈಸ್. ಟ್ರೈನಲ್ಲಿ ರಶ್ ನೋಡಿ ಗೈಸ್. ನೋಡಲ್ಲಿ ಮೂರುವರೆ ಗೈಸ್ ಟೈಮ್ ಈಗ
ಮೂರುವರೆ ಆಗಿದೆ,
ನೋಡಿ guys, three thirty three thirty guys.
three thirty ಆಗಿದೆ.
ನೋಡಿ ರಶ್, ಬೆಳಗ್ಗೆ ಬೆಳಗ್ಗೆನೆ ರಶ್ ಗೈಸ್. ಈ ಟ್ರೈನಲ್ಲಿ ನಾವು ಥ್ರಿಲ್ ಅಂತೇಳಿ ಜರ್ನಿ ಮಾಡ್ಕೊಂಡು ನಿದ್ದೆಗೆಡಿಸ್ಕೊಂಡು ಬಂದಿದ್ದೀವಿ ಗೈಸ್ ಈಗ.
ಇಷ್ಟು ಜನನ್ನ ದರ್ಶನ ಇಲ್ಲಿ ತೋರಿಸ್, ಇಷ್ಟು ಜನನ ದರ್ಶನ ಮಾಡ್ಕೊಂಡು ಹೋಗೋದೇ ಇವಾಗ ಚಾಲೆಂಜು ಗೈಸ್.
ಯಾ
ಇವಾಗ ಕಮಾನ್ ಫಾಲೋ ಮಾಡಿ
ನೋಡಿ ಗೈಸ್,
ನೋಡಿ ಅಲ್ಲಿ
ಆಗಲ್ಲ ಗೈಸ್, ಬೆಳಗ್ಗೆ ಬೆಳಗ್ಗೆ ಆಗಲ್ಲ ಅಂದ್ರು.
ಇವಾಗ ಇಲ್ಲಿ ಆರಾಮಾಗಿ ಮಲ್ಕೊಂಡ್ಬಿಡೋಣ ಅನ್ನಿಸ್ತಾ ಇದೆ ಗೈಸ್.
ಹಾ ನೋಡೋಣ ಗೈಸ್, ಮುಂದೆ ಹೆಂಗಾಗುತ್ತೆ ನೋಡೋಣ. ರೂಮ್ ಗೀಮ್ ಎಲ್ಲ ನೋಡೋಣ ಗೈಸ್. ಈಗ ಸ್ಟೇಷನ್ ಇಂದ ಹೊರಗಡೆ ಸಿಗ್ತೀವಿ ತಡಿ guys. So hello guys,
guys
good morning all of you. Face ನೋಡಿ ಅನ್ನಿಸ್ತಾ ಇರಬೇಕು, ಆ ಲೇಟ್ ಆಯಿತು ಬರೋದು, ಎಲ್ಲ ಲೇಟ್ ಆಯಿತು. ಇನ್ನೇನು ಜಾಸ್ತಿ ಟೈಮ್ ಇಲ್ಲ. ನೋಡಿ ಗೈಸ್, ಎಲ್ಲ ಇಲ್ಲೆಲ್ಲ ಹೆಂಗ್ ಮಲ್ಕೊಂಡವ್ರೆ ನೋಡಿ ಗೈಸ್, ಇಲ್ಲೆಲ್ಲ ಸೈಕಲ್ಲ.
ಎಲ್ಲ ಎಷ್ಟು ರಶ್ ಆಗಿದೆ ನೋಡಿ ಗೈಸ್, ತುಂಬಾ ರಶ್ ರಶ್, ಏನ್ ಮಾಡೋಕ್ಕಾಗಲ್ಲ. ಇವ್ರು ನಮ್ಮ ಫ್ರೆಂಡು ಟ್ರೈನಲ್ಲಿ ಸಿಕ್ಕಿರೋದು. ಹಾಂ, ಸೂಪರಾಗಿ ಮಾತಾಡಿಸಿದ್ರು. ಹಾಂ, ಎಲ್ಲ ಈಗ ಹೊರಡ್ತಾ ಇದೀವಿ. ಎಲ್ಲ ಸಿಕ್ ಎಲ್ಲ ಸಿಗೋಣ, ಎಲ್ಲ ದರ್ಶನದಲ್ಲಿ ಸಿಗೋಣ, ಸರಿನಾ? ಸರಿ ಬ್ರೋ, ಬ್ರೋ ಬ್ರೋ ದರ್ಶನದಲ್ಲಿ ಸಿಕ್ಕದು. ಓಕೆ, ಬಾಯ್ ಬಾಯ್. ಓ ಓ
ಹಲೋ ಗೈಸ್, ಸರಿ ಇನ್ನಲ್ಲಿ ರಶ್ ಇದೆ.
ನೋಡಿ ಗಾಯ್ಸ್, ರಶ್ ಇರುತ್ತೆ ಮಾರ್ನಿಂಗು. ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೈಸ್.
ನೋಡಿ ಗಾಯ್ಸ್, ಎಲ್ಲ ಫುಲ್ ರಶ್ ಇದೆ, ಎಲ್ಲ ಫುಲ್ ಜನ ಗಾಯ್ಸ್. ಜನಸಂಖ್ಯೆ ಜಾಸ್ತಿ ಇದೆ. ಇದೇ ರೈಲ್ವೆ ಸ್ಟೇಷನ್ನು Tirupathi ದು. ಆಟ ಕಾಯ್ತಿದ್ದಾರೆ. ఏమన్నా
ಗುರಾಯಿಸ್ತಾ ಇದೀಯಾ? ಕಣ್ಣು ಕೆಳಗಾಕೋ, ಕಣ್ಣು ಕೆಳಗಾಕೋ.
రెండు బూస్ట్
ಹಲೋ guys, ಈಗ ಸ್ವಲ್ಪ
ಈಗ ಬೂಸ್ಟ್ ಕುಡಿದೆ. ಈಗ ಬೂಸ್ಟ್ ಕುಡ್ದು full energy, secret of my energy guys, secret of my energy.
Boost guys guys Boost ಕುಡ್ದು ಈಗ direct secret of my energy
ಈಗ ನೋಡ್ರಿ guys, uncle ಹೆಂಗ್ ಮಾಡ್ತಾ ಇದಾರೆ ಅಂದ್ರೆ, ತಗೊಳಪ್ಪ ತೋರ್ಸು ನೋಡಿ ಗಾಯ್ಸ್, ಹೆಂಗೆ ಕುಡಿತಾ ಇರೋದು ಬೂಸ್ಟ್.
guys. Boost guys, ಇವತ್ತಿಂದ ಏನಾಗೈತೆ ಗೊತ್ತಿಲ್ಲ ಗೈಸ್, ಯು ಪಿ ಐ ಎಲ್ಲ ಡೌನ್ ಡೌನ್ ಆಗ್ಬಿಟ್ಟಿದೆ ಇವತ್ತು.
ಬೂಸ್ಟ್ ಬೂಸ್ಟ್
ಹಾ ಗೈಸ್, ಗರಂ ಗರಂ ಬೂಸ್ಟು.
ಗೈಸ್,
ಏ ರಿವ್ಯೂ ಕೊಡಪ್ಪ.
ಬೂಸ್ಟ್ ಅಲ್ಲ ಗಾಯ್ಸ್, ಪಾಯಸ ಗೈಸ್. ಸೀರಿಯಸ್
ಹೌದಾ? ಹ್ಮ್, ನಾನು ತೋರಿಸು, ನಾನು ರಿವ್ಯೂ ಚೆನ್ನಾಗಿ ಕೊಡ್ತೀನಿ ಗೈಸ್. ಆ ವಾ ಸೈಕ್ ಗೈಸ್, ಸೈಕ್
ಸೈಕ ಯಾಕೆ ನಶೆ ಇರ್ತಾ ಇದೆಯೇನಪ್ಪ?
ನಶೆ ಇರ್ತಾ ಇದೆ ಗೈಸ್, ಗುಡ್ಡ ಎತ್ಬೇಕಲ್ಲ ಈಗ. ಅಲ್ಲಿ ಈಗ ತಿರುಮಲಗೆ ಎಂಟರ್ ಆಗಿದ್ದೀವಿ ಗೈಸ್.
ತಿರುಮಲ ಅಲ್ಪ Tirupathi guys.
ಹಾ Tirupathi Tirupathi ತಿರು
ಇವನು ಏನ್ ಮಾಡ್ತಾ ಇದ್ದಾನೆ ಗೊತ್ತಾ? ತಿರುಮಲನ Tirupathi ಅಂತವನೆ, ಸಾರಿ ತಿರುಪತಿನ ತಿರುಮಲ ಅಂತ ಇದ್ದಾನೆ
ಹಾ
ಅರ್ಥ ಆಯ್ತು ಅನ್ಸುತ್ತೆ.
ಯಾವ್ದೋ ಒಂದು ಬಿಡಿ ಗೈಸ್.
ನೋಡಿ ಗೈಸ್, ನೋಡಿ ಎಲ್ಲ ಗೋಪುರ ಇದೆ ಗೈಸ್.
ಈಗ ಈಗ ನಿಮ್ಗೆ ಒಂದು ಶಾರ್ಟ್ಸ್ ತೋರಿಸ್ತೀನಿ ಗೈಸ್, ಒಂದು ಸಿನಿಮ್ಯಾಟಿಕ್ ಅಂತ ನೋಡಿ ಗೈಸ್. ಗೈಸ್ ಬ್ರದರ್ ಬ್ಯಾಗ್ ಹಾಕೊಂಡು ಹೊಂಟವನೆ ಆಲ್ರೆಡಿ. ಸೊ ಏನೇನಿಲ್ಲ ಗೈಸ್, ಇಲ್ಲಿ ಏನಂದ್ರೆ ತುಂಬಾ ರಶ್ ಆಗ್ಬಿಟ್ಟಿದೆ ಗೈಸ್. ಸೆಕೆಂಡ್ ಸ್ಯಾಟರ್ಡೆ ಅಂತ ಹೇಳಿ ಹೆವಿ ರಶ್ ಆಗ್ಬಿಟ್ಟಿದೆ, ಜನ ತುಂಬ್ತೋರೆ, ಗಿಜಿ ಬಿಜಿ ಗಿಜಿ ಬಿಜಿ, ಹ್ಯೂಮಿಡಿಟಿ ಎತ್ರ ಪತ್ರ ಆಗ್ಬಿಟ್ಟಿದೆ ಗೈಸ್. ಇಲ್ಲಿ ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಏನು ತಿಳಿತಾನೂ ಇಲ್ಲ, ಅರ್ಥನೇ ಆಗ್ತಾ ಇಲ್ಲ ಗೈಸ್.
ಏನಿಲ್ಲ ಗೈಸ್,
ಏನ್ ಹ್ಯೂಮಿಡಿಟಿ ನೋಡಿ ಇಲ್ಲಿ, ಬೆವರು ಬೆವರು ಎಲ್ಲ, ಸಿಕ್ಕಾಪಟ್ಟೆ ಜನ, ಸೈಕ್ ಯಪ್ಪ. I ಟಿ ಎಂಪ್ಲಾಯೀಸ್ಗಳೆಲ್ಲ ಇವತ್ತು ರಜಾ ಅಂತ ಹೇಳಿ ಎಲ್ಲ ಇವತ್ತು ತುಂಬ್ಕೊಂಡ್ಬಿಟ್ಟಿದ್ದಾರೆ ಬಿಡಿ ಗೈಸ್.
ಏನಿಲ್ಲ ಗೈಸ್, ನಮ್ಮೂರು.
ಏನು ತಿಳಿತಾನೆ ಇಲ್ಲ. ಥೂ
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಏನಂದ್ರೆ ಆಲ್ರೆಡಿ ತಿರುಪತಿಗೆ ಎಂಟ್ರಿ ಆಗ್ಬಿಟ್ಟಿದೀವಿ. ಈಗೇನು ಪ್ಲ್ಯಾನ್ಸ್ ಇಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗೋದು, ಹೋಗ್ತಾ ಇರೋದು ಗೈಸ್. ನೋಡಿ ಪ್ರಜ್ಜು ಬಂದ್ಬಿಟ್ಟು ಫುಲ್ಲು ಹೇಳದ್ನಲ್ಲ ಹ್ಯೂಮಿಡಿಟಿ ಎಲ್ಲ ಜಾಸ್ತಿ ಇದೆ ಅಂತ ಆವಾಗಲೇ. ಸೀರಿಯಸ್ಲಿ ಗೈಸ್ ನೋಡಿ ಎಲ್ಲ ಫುಲ್ ಬೆವರು. ಬೆಂಗಳೂರಲ್ಲಿರೋ ಅಷ್ಟು ಏನೋ ಬಿತ್ತು ಗೈಸ್, ಏನೋ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಆಗೋಯ್ತು ಗೈಸ್.
ಏನ್ ಬಿಡಿ ಗೈಸ್, ಎಲ್ಲ ಜನಸಂಖ್ಯೆ ಜಾಸ್ತಿ ಇಲ್ಲಿ, ಏನ್ ಮಾಡಕ್ಕಾಗಲ್ಲ.
ಎಲ್ಲ ಎಲ್ಲ ಸ್ಟೇಟ್ನವರು, ಎಲ್ಲ ಡಿಸ್ಟ್ರಿಕ್ಟ್ನವರು ಎಲ್ಲ ಏನು ಮಾಡ್ತಾ ಇರ್ತಾರಂದ್ರೆ ಎಲ್ಲ ಬರ್ತಾ ಇರ್ತಾರೆ ಗೈಸ್. ಇಲ್ಲಿ ನೋಡಿ, ಆರಾಮಾಗಿ ಕೂತ್ಕೋಬೋದು ನೋಡಿ.
ಗೈಸ್, ಯಾವಾಗ ಬರ್ತೀರಂದ್ರೆ ಗೈಸ್, ಮಂಡೇ, ಟ್ಯೂಸ್ಡೇ, ವೆನಸ್ಡೇ, ಥರ್ಸ್ಡೇನೂ ಬರ್ರಿ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಮಾತ್ರ ಬರಕ್ ಹೋಗ್ಬೇಡಿ. ಯಾಕಂದ್ರೆ
ಇವತ್ತು ಏನಂದ್ರೆ ಸೆಕೆಂಡ್ ಸ್ಯಾಟರ್ಡೆ, ಸೆಕೆಂಡ್ ಸ್ಯಾಟರ್ಡೇನೇ ಬಂದಿದೀವಿ ನಾವು. Second Saturday, Sunday, Monday to ಹಾ ಇಂಥ ಕೆಲಸನ ರಿಸ್ಕ್ ರಿಸ್ಕ್ ತಗೊಂಡೇ ತಗೊಂತೀವಿ.
ಬರೇ ಎಂತ ಕೆಲಸನ ನಮ್ದು.
ಯಾಕೆ
ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲ.
ಹಾ ಗೈಸ್, ನಿದ್ದೆನೇ ಇಲ್ಲಪ್ಪ, ನಿದ್ದೆನೇ ಇಲ್ಲ.
ರಿಸ್ಕ್ ತಗೊಳಕಂತಾನೆ ನಾವಿರೋದು, ನಿದ್ದೆನೇ ಇಲ್ಲ.
ಜನರಲ್ ಟ್ರೈನಲ್ಲಿ ನಿದ್ದೆನೇ ಇಲ್ಲ.
ಜನರಲ್ ಟ್ರೈನು ಅದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರನೇ ಜನರಲ್ ಟ್ರೈನ್ ಹತ್ತಿದ್ದೀವಿ. ಹಾಂ ಏನು ಗೈಸ್ ಏನಂತೀರಾ?
ಏ ತುಂಬಾ ಕಷ್ಟ, ನಿದ್ದೆ ನಿದ್ದೆ ಇಲ್ಲ, ಏನಿಲ್ಲ.
ಇವೆಲ್ಲ ಪೂರ ನೋಡಿ, ಎಲ್ಲ ಬಸ್ಸು ಎಲ್ಲ ಹೋಗ್ತಾ ಇದೆ. ಜಸ್ಟ್ ಈಗ ಏನಿಲ್ಲ.
Few moments later.
ಈಗ ಮತ್ತೆ ಹೊಸ ಅಪ್ಡೇಟ್ ಏನಂದ್ರೆ ಎಲ್ಲ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಈಗ ನಾವು ಆ, ಮೆಟ್ಲು ಅಂದ್ರೆ ಬೆಟ್ಟಕ್ಕೆ ಹೋಗೋ ದಾರಿ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ. ಜಸ್ಟ್ ಈಗ ಏನಿಲ್ಲ ಗೈಸ್, ಆರಾಮಾಗಿ ಹತ್ಬಿಡೋದು. ಎಲ್ಲರೂ ಹೇಳ್ತಿದಾರೆ ನಾಲ್ಕರಿಂದ ಐದು ಅವರ್ ಆಗುತ್ತೆ ಅಂತ. ನೋಡೋಣ ನಾವು ಹತ್ತೋದು ಹೆಂಗೆ ಅಂತ. ಇಲ್ಲ, ನಾನು ತುಂಬಾ ಸಲ ಹತ್ತಿದ್ದೀನಿ. ಸೊ ಈಗಲೂ ನೋಡೋಣ, ಜನ ಜಾಸ್ತಿ ಇರ್ತಾರಂತೆ.
ಗೈಸ್, ನಾನು ಹತ್ತಿಲ್ಲ, ನಾನು ಹತ್ತಿಲ್ಲ.
ಸೊ ನೋಡೋಣ ಗೈಸ್. ಇವನು ಹತ್ತಿಲ್ಲ ಅನ್ಸುತ್ತೆ ಗೈಸ್.
ಟ್ರೈ ಮಾಡುವ ಇವತ್ತು, ಇವತ್ತು ಟ್ರೈ ಮಾಡುವ.
ಇವನು ಫಸ್ಟ್ ಟೈಮ್ ಹತ್ತಾ ಇರೋದು. ನಾವು ಯಾಕಂದ್ರೆ ನಮ್ಮ ಮನೆ ದೇವ್ರು ಇದೆ ಅಲ್ವಾ ಗೈಸ್, ವೆಂಕಟೇಶ್ವರ ಸ್ವಾಮೀಜಿ, ಅದಕ್ಕೆ ನಾವು ಪ್ರತಿ ವರ್ಷ ಬಂದು ಹತ್ತಾ ಇರ್ತೀವಿ.
ನೋಡಿ ಗೈಸ್, ಈಗ ಹೋಗೋಣ.
ಸೊ
ಈಗ ಲಾಕರ್ ರೂಮ್ ಅಲ್ಲಿ ಇಡ್ಬೇಕು ಬ್ಯಾಗ್ ಎಲ್ಲ, ಹೆವಿ ಬ್ಯಾಗ್.
ಈಗ ಲಾಕರ್ ರೂಮಲ್ಲಿ ಇಡ್ಬೇಕು ಗೈಸ್ ಈ ಬ್ಯಾಗೆಲ್ಲ, ಈ ಲಗೇಜ್ ಎಲ್ಲ. ಈ ಲಗೇಜು ಈ ಲಗೇಜು ಈ ಲಗೇಜ್ ಲಾಕರ್ಗೆ ಹೋಗುತ್ತೋ ಈ ಲಗೇಜ್ ಲಾಕರ್ಗೆ ಹೋಗುತ್ತೋ ನೋಡೇ ಬಿಡೋಣ ಗೈಸ್. ಈಗ ಮೆಟ್ಲತ್ತಿ ನಾವು ಹೊರಡೋಣ Tirupathi ಬೆಟ್ಟಕ್ಕೆ. ನೋಡಿ ಗಾಯ್ಸ್,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಫುಲ್ ರಶ್ ಆಗಿದೆ. ಹತ್ತಕ್ಕಿಂತ ಮುಂಚೆನೆ ಇವನ್ ಮಕ ನೋಡ್ಕೊಳ್ರಿ, ಇವನ್ ಮಕ ನೋಡ್ಕೊಳ್ರಿ. ಫುಲ್ ನಾನು ಆಕ್ಟಿವ್ ಆಗಿದ್ದೀನಿ. ಇವನ್ ನೋಡ್ರಿ ಹೆಂಗಾಗಿದ್ದಾನೆ, ಆಲ್ರೆಡಿ ಫುಲ್ ಸ್ವಿಚ್ ಆಫ್ ಆಗ್ಬಿಟ್ಟಿದ್ದಾನೆ ಅವನು. ನಾನೀಗ ಸ್ವಿಚ್ ಆನ್ ಆಗ್ತಾ ಇದ್ದೀನಿ. ಒಂದೊಂದು ಜನ ನೋಡಿದ ತಕ್ಷಣ ಸ್ವಲ್ಪ ಸ್ವಿಚ್ ಆನ್ ಆಗ್ತಾ ಇರ್ತೀನಿ ನಾನು.
Three hours later.
Guys, bag bag ಎಲ್ಲ ಇಟ್ಟು ಬರೋಷ್ಟರಲ್ಲಿ ಆಲ್ರೆಡಿ ಒಂದು sixty percent of energy already down ಆಗ್ಬಿಟ್ಟಿದೆ. ಇವನು already ninety eight percent down ಆಗ್ಬಿಟ್ಟಿದೆ ನೋಡಿ.
ನೋಡಿ guys, ಇಲ್ಲಿ.
ಅವರು ನಮ್ಗೆ ನಾಷ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಂ ನೋಡಿ,
ಎಲ್ಲರೂ ಸಿಕ್ಕರೆ ಅಣ್ಣ ಬಾಸ್, ಅಣ್ಣ ನಮಸ್ಕಾರ ಅಣ್ಣ ಬಾಸ್. ಈಗಲೂ ಹಂಗೆ ಅಲ್ಲಿ.
ಹೋಗ್ತಾ ಇದೀವಿ ಈಗ ನಾಷ್ಟಕ್ಕೆ. ನಾಷ್ಟ ಮಾಡಿಕೊಂಡು ಮತ್ತು ಬೆಟ್ಟ ಹತ್ತಕ್ಕೆ ಶುರು ಮಾಡೋಣ. ಇದು ಫುಲ್ ಎನರ್ಜಿ, ಓಕೆನಾ? ಹ್ಞೂ ನೋಡಿ ಈಗ ಹಾಂ, ఏమన్నా ಟೇಸ್ಟಿಗೆ ಉಂಟದ? ಹಾಂ, ಸೂಪರ್.
ಬಾಗುಂಟದಲ್ಲ
ಹಾಂ, ನೋಡಿ ನೋಡಿ ತಜ್ಜು. ಹಾಂ, ಓಕೆ, ನೋಡಿ ಕರೀತಾ ಇದ್ದಾರೆ ಎಲ್ಲ. ಇಲ್ಲೇ ನಾಷ್ಟ ಮಾಡಿಬಿಡೋದು ಈಗ. ಹ್ಯಾಂಡ್ ವಾಶ್ ನೋಡಿ ಗಾಯ್ಸ್, ಮಸಾಲೆ ದೋಸೆ, ಪೂರಿ ತಿಂತೀನಿ ಗಾಯ್ಸ್ ಈಗ. ಚೆನ್ನಾಗಿದೆ ಅಷ್ಟೇ. ಫುಲ್ ಸುಸ್ತಾಗಿದೆಯಲ್ಲ ಗಾಯ್ಸ್, ಅದಕ್ಕೆ ಏನೋ ಒಂದು ತಿನ್ನಬೇಕು. ಅದಕ್ಕೆ ನೋಡಿ ತಿಂತಾ ಇರೋದು ಅಷ್ಟೇ. ನೋಡಿ
ಟೇಸ್ಟ್ ಪುರಿ.
ಅವನೇ ಎಲ್ಲ ನೋಡಿ ಪಾಪು. ಹ್ಞೂ ದೋಸೆ ತಿಂತೀಯಾ? ದೋಸೆ ತಿಂತಾವಾ? ಹ್ಞೂ ದೋಸೆ ತಿಂತಾವಾ? ಹ್ಞೂ ಹ್ಞೂ ದೋಸೆ ತಿನ್ಬೋದಲ್ಲ ಅಜ್ಜಿ? ಹ್ಞೂ ತಿನ್ಸ್ಲಾ ಒಂದ? ತಿನ್ಬಿಟ್ಟೆನಾ ఒకటి? ಹ್ಞೂ ಹ್ಞೂ ಗುಡ್ ಬಾಯ್. ಟೇಸ್ಟಿಯಾಗಿದೆಯಾ? ಟೇಸ್ಟಿಯಾಗಿದೆಯಾ? ಡನ್ ಡನ್ ಗಾಯ್ಸ್. ನೋಡಿ ಗಾಯ್ಸ್, ನಾನು ಕಾಣಿಸ್ತಾ ಇದ್ದೀನಿ ಗಾಯ್ಸ್ ಅವನಿಗೆ.
Thumbs up thumbs up
ಅವ್ನು ನನ್ನ ನೋಡ್ತಾ ಇದ್ದಾನೆ ನೋಡಿ ಗಾಯ್ಸ್ ಹಿಂಗೆ. Thumbs up, thumbs up. Yes, tasty.
guys. ಈಗ ಆಲ್ರೆಡಿ ಲಗೇಜ್ ಎಲ್ಲ ಇಟ್ಟು ಬಂದಿದ್ವಿ. ಈಗ ಟಿಫಿನ್ ಮಾಡ್ತಾ ಇದ್ವಿ. ಸೊ ನಾನು ಪುರಿ ತೊಗೊಂಡಿದ್ದೀನಿ, ಅಲ್ಲಿ ನಮ್ಮ ಬ್ರದರ್ ದೋಸೆ ತೊಗೊಂಡಿದ್ದಾರೆ, ಮಸಾಲೆ ದೋಸೆ. ತುಂಬ ಸುಸ್ತಾಗಿದೆ ಗೈಸ್. ಈಗ ಬ್ಯಾಟಿಂಗ್ ಮಾಡಿಬಿಟ್ಟು ಎನರ್ಜಿ ರೀಗೇನ್ ಮಾಡಿಬಿಟ್ಟು ಬೆಟ್ಟ ಹತ್ತೋಣ ಈಗ.
ಅಲ್ಲೇ ಹಾಕ ಬಾ. ಹುಡುಗ is ready. ಈಗ ಅವ್ನು ರೆಡಿ ಆಗ್ತಿದ್ದಾನೆ ಫುಲ್ ಭಕ್ತಿಯಿಂದ. ಗೋವಿಂದ ಗೋವಿಂದ.
Journey guys.